ನಮಸ್ಕಾರ ಸ್ನೇಹಿತರೆ, ನಾನು ಕಿರಣ್ ಕನ್ನಡಿಗ. ವಾರಣಾಸಿ ಹಾರರ್, ಉತ್ತರ ಪ್ರದೇಶ. ಇಡೀ ದೇಶವೇ ಬೆಚ್ಚಿ ಬೀಳಿಸುವ ಅಮಾನವೀಯ ಘಟನೆ ನಡೆದಿದೆ. ಇಪ್ಪತ್ತ್ಮೂರು ಜನವರಿಯಿಂದ ಒಂದು ವಾರ ಯುವತಿ ಮೇಲೆ ಅತ್ಯಾಚಾರ ನಡೆದಿದೆ. ಆ ಹುಡುಗಿದು ಸೆಕೆಂಡ್ ಪಿ ಯು ಕಂಪ್ಲೀಟ್ ಆಗಿತ್ತು. ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಏಪ್ರಿಲ್ ನಾಲ್ಕರವರೆಗೂ ಅತ್ಯಾಚಾರ ಮಾಡಿದ್ದಾರೆ. ಸತತ ಏಳು ದಿನ ಮಾಡಿದ್ದಾರೆ. ಕಿಡ್ನಾಪ್ ಮಾಡಿ ಪ್ರತಿ ದಿನ ಅತ್ಯಾಚಾರ ಮಾಡಿದಾರಂತೆ ಆ ಯುವತಿ ಮೇಲೆ. ಟೋಟಲ್ ಇಪ್ಪತ್ತ್ ಮೂರು ಜನ ಕೂಲ್ ಡ್ರಿಂಕ್ಸ್ ನಲ್ಲಿ ಡ್ರಗ್ಸ್ ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ಈ ಇಪ್ಪತ್ತ್ ಮೂರು ಜನ ಆರೋಪಿಗಳು ಸಾಕಷ್ಟು ರೂಮ್ ಹೋಟೆಲ್ಗಳಿಗೆ ಎಳೆದೊಯ್ದು ಅತ್ಯಾಚಾರ ಮಾಡಿದ್ದಾರೆ. ಇವ್ರಿಗೆ ಸುಮ್ನೆ ಬಿಡಬೇಡಿ. ನಮ್ಮ ತಾಯಿನೇ ನಿಜವಾಗ್ಲೂ ಇಂಥವ್ರಿಗೆ ಸುಮ್ನೆ ಬಿಟ್ರೆ ಇನ್ನೂ ಜಾಸ್ತಿ ಮಾಡ್ತಾರೆ. ಆ ಇವ್ರಿಗೆ ತಕ್ಕ ಶಿಕ್ಷೆ, ಗಲ್ಲು ಶಿಕ್ಷೆನೇ ಹಾಕ್ಬೇಕು ಈ ಇಪ್ಪತ್ತ್ ಮೂರು ಜನಗೂ. ಪ್ರಪಂಚದಲ್ಲಿ ಏನ್ ನಡೀತಾ ಇದೆ? ಆ ನಮ್ ಸಂವಿಧಾನ ಎಲ್ಲಿ ಹೋಗಿದೆ? ಆ ಹೇಳಿ ಯಪ್ಪ. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ನನ್ನ ಅಕೌಂಟ್ನ ಫಾಲೋ ಮಾಡಿ.